ಅಣ್ಣ, ನೀನೆಷ್ಟೊತ್ತಿ ಬಂದ್ಯಾ?
ತಂಗಿ, ನಾನು ಬಂದು ಕೆಲವು ಹೊತ್ತಾಯ್ತು.
ಆ ಆಹಾ, ಹೌದಣ್ಣ.
ನಾನು ಬಂದು ನಿನ್ಗೆ ಗೊತ್ತಾಗ್ಲಿಲ್ಲಲ್ಲ, ಏನೋ ಕನಸನ್ನ ಕಾಣ್ತಾ ಇದ್ದಿ, ಏನದು?
ಈ
ನಿರಂಜನ, ನಿನ್ನ ತಂಗಿಯನ್ನ ಮದುವೆ ಆಗ್ಬೇಕು, ನಾನು ನಿನ್ನ ತಂಗಿಯನ್ನ ಮದುವೆ ಆಗ್ಬೇಕು ಅಂತಾದ್ರೆ ಅಗೋ ನೋಡು, ಹೇಮಮಾಲಿನಿಯ ಪಾದವನ್ನು ಹಿಡಿದು ಬೇಡಿಕೋ.
ಮನವಿ ಪ್ರೇಮಿಸಿ ನಿನೆಯುತ್ತ ಪಂಗಳ ನಿವೇದಿತ, ಮನವಿ ಪ್ರೇಮಿಸಿ ನಿನೆಯನು ನೆನೆಯುತ್ತ ಪಂಗಳ ನಿವೇದಿತ.
ಅಣ್ಣ, ನೀನೆಷ್ಟೊತ್ತಿ ಬಂದ್ಯಾ?
ತಂಗಿ, ನಾನು ಬಂದು ಕೆಲವು ಹೊತ್ತಾಯ್ತು.
ಆ ಆಹಾ, ಹೌದಣ್ಣ.
ನಾನು ಬಂದು ನಿನ್ಗೆ ಗೊತ್ತಾಗ್ಲಿಲ್ಲಲ್ಲ, ಏನೋ ಕನಸನ್ನ ಕಾಣ್ತಾ ಇದ್ದಿ, ಏನದು?
ಈ ಪ್ರಪಂಚದಲ್ಲಿ ತಾವು ಕಾಸು ಖರ್ಚಿಲ್ಲದೆ ಕಾಣುವುದಕ್ಕೆ ಅವಕಾಶ ಯಾವುದು ಕೇಳಿದ್ರು ಕನಸಲ್ವಾ?
ಹಾ, ಖಂಡಿತ ಹೌದು.
ಹೌದಲ್ವಾ? ಹಾಗಂತ ಕೇವಲ ಹಗಲು ಕನಸು ಕಂಡೆ ಎನ್ನುವುದಾಗಿ ತಿಳಿದುಕೊಳ್ಬೇಡ.
ಮತ್ತೆ
ಈಗ ನನ್ನ ಬಾಳಿಗೊಂದು ನವಿರಾದ ಕನಸನ್ನು ನಾನು ಕಂಡಿದ್ದೇನೆ.
ಏನದು?
ಬಾಂಡ ಕೂತ್ಕೋ.
ಅಣ್ಣಲಾಲಿಸು ಪ್ರೇಮನ ಬದಲಿ, ಆ ಅಣ್ಣಲಾಲಿಸು ಪ್ರೇಮನ ಬದಲಿ, ಪ್ರೇಮನ ಬದಲಿ ಕನ್ಯೆ ಸೂರ್ಯನು ಮೂಡಿದ ನಭದಲ್ಲಿ, ಕನ್ಯ ಸೂರ್ಯನು ಮೂಡಿದ, ಸೂರ್ಯನು ಮೂಡಿದ. ಚೆನ್ನಗೋಳಿಯಗ ರುದ್ರಭೂಷಣ ಎನ್ನ ಗರ್ಭವ ಚೆನ್ನಗೋಣಿಯಗ, ಚೆನ್ನಗೋಣಿಯಗ ರುದ್ರಭೂಷಣ ಎನ್ನ ಗರ್ಭವ ಬೆಳಗಿದ, ಗರ್ಭವ ಬೆಳಗಿದ ಸೂರ್ಯನು ಮೂಡಿದ.
ಚೆನ್ನಗೋಡಿಯ ರುದ್ರಭೂಷಣ ಎನ್ನ ಗರ್ಭವ ಬೆಳಗಿದ ಅಣ್ಣ ಸೂರ್ಯ ಮೂಡಿದ.
ಓ ಅಣ್ಣ, ನಮ್ಮ ಜೀವನದ ಒಡನಾಟದಲ್ಲಿ ಅದೆಷ್ಟು ಮಂದಿಗಳು ನಮಗೆ ಪರಿಚಯ ಆಗುವುದಿಲ್ಲ.
ತಂಗಿ, ಹಾ
ಪರಿಚಯ ಆದವರೆಲ್ಲ ನಮಗೆ ಸ್ನೇಹಿತರಾಗ್ತಾರೆ.
ಹ್ಮ್
ಸ್ನೇಹಿತರಾದವರೆಲ್ಲ ಉಳಿಸಿಕೊಳ್ಳುವುದು ಯೋಗ್ಯತೆ ಉಂಟು ಅಂತಾದ್ರೆ ಅವರನ್ನು ಉಳಿಸಿಕೊಳ್ಳುವುದು ಬಹುದು.
ಹ್ಮ್ ಹ್ಮ್
ಈ ಒಡನಾಟವನ್ನು ನಾವು ಎಷ್ಟು ಬೇಕಾದ್ರೂ ಬೆಳೆಸುವುದಕ್ಕಾಗ್ತದೆ.
ಹಾ
ಹಾಗಂತ ಒಡಹುಟ್ಟನ್ನು ಗಳಿಸುವುದು ಬಲು ಕಷ್ಟ ಅಂತ ಹೇಳಿದ್ರು.
ಜನ್ಮ ಜನ್ಮಾಂತರದ ಪುಣ್ಯದ ಫಲದಿಂದ ನಮಗೆ ಲಭಿಸುವುದು.
ಖಂಡಿತ ಸತ್ಯ ಅಣ್ಣ.
ಹ್ಮ್
ನಿಜವಾಗಿ ನಾನು ಪುಣ್ಯ ಮಾಡಿದ್ದೇನೋ ನನಗೆ ಗೊತ್ತಿಲ್ಲ.
ಹಾ ಹ್ಮ್ ಹ್ಮ್
ನೀನು ನನಗೆ ಅಣ್ಣನಾಗಿ ಸಿಕ್ಕಿದ್ದೀಯ. ಈಗಾಗಲೇ ತಂದೆ ತಾಯಿಗಳನ್ನು ಕಳೆದುಕೊಂಡಂತಹ ಹಾಲ ಹಸುಳೆಯಾದಂಥ ನನ್ನನ್ನ ಸಾಕಿ ಸಲಹಿದವ ನೀನಿದ್ದೀಯಣ್ಣ.
ಹ್ಮ್ ಹೌದು.
ಹೌದು.
ಹಾ ಹ್ಮ್ ಹ್ಮ್
ಹಾಗಂತ ಈ ಜನ್ಮದಲ್ಲಿ ನಿನ್ನ ಋಣವನ್ನು ತೀರಿಸುವುದಕ್ಕೆ ಬಹಳಷ್ಟು ಕಷ್ಟ ಅಂತ ಕಾಣ್ತದೆ.
ಯಾಕೆ?
ಭ್ರಾತೃ ಪ್ರೇಮದ ಪೀಯೂಷದ ಚವಿಯನ್ನು ಉಣಬಡಿಸಿದವ ನೀನಿದ್ದೀಯ.
ಹಾ ಹ್ಮ್
ಬರುವ ಜನ್ಮ ಉಂಟು ಅಂತಾದ್ರೆ ನಿನಗೆ ನಾನು ತಾಯಿಯಾಗಿ ಬಂದ ಆ ಋಣವನ್ನು ತೀರಿಸುವುದಕ್ಕೆ ಆಗ್ತದೆ ಅಂತ ನೋಡ್ತೇನೆ.
ನಾನು ಯೋಗ ಅಂತ ಭಾವಿಸಿಕೊಳ್ತೇನೆ.
ಅಣ್ಣ, ಈಗಾಗಲೇ ಈ ಕಾಲನ ನಡೆಗೆ ಕಡಿವಾಣ ಹಾಕುವವರು ಯಾರಿದ್ದಾರೆ ಹೇಳು?
ಹ್ಮ್ ಹ್ಮ್
ಈ ಕಾಲ ಚಕ್ರದ ನಡಿಗೆಯಿಂದಾಗಿ ಮನುಷ್ಯನ ಬದುಕಿನ ಬದಲಾಗಿ ಹೋಗ್ತದಂತೆ.
ಹಾ ಹ್ಮ್ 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 ಮಿಡಿ ಹಣ್ಣಾಗುತ್ತದೆ.
ಈ ಬಡವ ಬಲ್ಲಿದನಾಗ್ತಾನೆ, ಬಲ್ಲಿದ ಬಡವನಾಗ್ತಾನೆ, ಎಳೆಗರು ಎತ್ತಾದೀತು. ಹಾಗೆ ಆಯ್ತು ನಮ್ಮ ಬದುಕಿನಲ್ಲಿ.
ಯಾಕೆ?
ಏನೇ ಈ ಸೃಷ್ಟಿ ಬಾಳಿನ ಅರ್ಥವದೇನು?
ಹ್ಮ್
ಬಗೆದು ಬಿಡಿಸುವ ರಾನು ಸೋಜಿಗವ ನಿದನು, ಜಗವ ನಿವರಿಸುವ ಕೈ ಒಂದಾದೊಡೆಕಿಂತು ಬಗೆ ಬಗೆಯ ಜೀವಗತಿ ಅಂತ ಹೇಳಿದ್ರು.
ಹಾ ಹ್ಮ್ ಹ್ಮ್ ಹ್ಮ್
ಹಾಗೆ ಆಯ್ತಾ ಹೇಳು? ನಮ್ಮ ಹುಟ್ಟಾದದಂತ ಹೇಳಿದ ಕಳಿಂಗದಲ್ಲಿ ಅಲ್ಲಿ ಶಾಶ್ವತವಾಗಿ ಉಳಿಯುವುದಕ್ಕೆ ನಮಗೆ ಅವಕಾಶ ಇಲ್ಲದೆ ಹೋಯಿತು.
ಹಾ ಹ್ಮ್ ಹ್ಮ್
ಕಾರಣಾಂತರದಿಂದಾಗಿ ನಮ್ಮ ಬದುಕಿನ ಬುತ್ತಿಯನ್ನು ನಾವು ಕಟ್ಟಿಕೊಂಡು ನಾವು ಈ ಕಳಿಂಗಕ್ಕೆ, ಈ ಕಲ್ಯಾಣಗಿರಿಗೆ ಬಂದಾಗ ನೀ ಮಾಡಿದಂತಹ ಕಾರ್ಯಕ್ಕಾಗಿ ಸರಿಯಾದ ಸ್ಥಾನಮಾನ ಗೌರವವನ್ನು ಕೊಟ್ಟವರಿದ್ದಾರೆ.
ಕಲ್ಯಾಣದಲ್ಲಿ ಹಾ ಹ್ಮ್ ಹ್ಮ್
ಈ ನೆಮ್ಮದಿಯಿಂದ ನಾವು ಜೀವನ ಕಳೀತಾ ಇದ್ದಿದ್ದೇನೆ ಸರಿಯಣ್ಣ.
ಹ್ಮ್ ಏನು?
ಆದ್ರೆ ಒಂದು ವಿಚಾರ, ಇಲ್ಲಿದ್ದವ್ರು ಯಾರು ಸರಿ ಇಲ್ಲ ಅಂತ ಕಾಣ್ತದೆ ನನಗೆ.
ಯಾವುದೇ ಹಾಗೆಲ್ಲ ಹೇಳಬಾರದು.
ಇಲ್ಲಿದ್ದವ್ರು ಯಾರು ಸರಿ ಇಲ್ಲ. ಯಾಕೆ?
ಇವತ್ತಿನ ದಿವಸ ಒಂದು ದಿನದ ಊಟ ನಾವು ಮಾಡ್ತಾ ಇದ್ದೇವೆ ಅಂತ ಆದ್ರೆ ಅದಕ್ಕೆ ಕಾರಣ ಈ ಊರಿನ ಜನರೇ ಎಂಬುದನ್ನು ನಾವು ಯಾವ ಕಾಲಕ್ಕೂ ಮರೆಯಬಾರದು.
ಆ ಅನ್ನದಾತೋ ಸುಖೀ ಭವ ಅಂತ ಹೇಳುವ.
ಹಾ ಹಾಗಾದ್ರೆ ಯಾಕೆ ಹಾಗಳಿದೆ?
ಆದ್ರೆ ಹೇಗೆ ಹಾಗೆ ಹೇಳುವುದಕ್ಕೂ ಕಾರಣ ಉಂಟು. ನೀನು ಆಲೋಚನೆ ಮಾಡು.
ನೀನು ಬೇರೆ ಊರಿನವರು ಸ್ವಲ್ಪ ಹಾಗೆ ಹೇಳ್ಬೇಕಾದ್ರೆ ಇಲ್ಲೆಲ್ಲ ಬಂದು ಮಾತಾಡುವ ಸ್ವಲ್ಪ ಜಾಗ್ರತೆ ಮಾಡ್ಕೊಳ್ಬೇಕು ಗೊತ್ತುಂಟ ನಿನಗೆ?
ಅದ ಹೌದು.
ಹಾ ಹಾ ಮನುಷ್ಯನಿಗೆ ಹಾ
ಈ ವಾಣಿ ಈ ಮನುಷ್ಯನೆನ್ನುವಂತ ಪ್ರಾಣಿಗೆ ಭಗವಂತ ಕೊಟ್ಟಂತ ವರವ ನೋಡು.
ಹಾ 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 ಹಾ
ಹೌದಲ್ವಾ? ಈಗಾಗ್ಲೇ ಹಿತವ ನುಡಿಯುವುದೊಂದು, ಪ್ರಿಯವ ನುಡಿಯುವುದೊಂದು, ಹಿತ ನುಡಿ ಎಂದಿಗೂ ನಮಗೆ ಪ್ರಿಯವೆನಿಸ್ತದೆ ಅಂತ ಹೇಳು.
ಹಾ ಹಾ
ಇನ್ನೊಬ್ಬರಿಗೆ ಮಾತನಾಡುವಾಗ ನಾವು ಜಾಗೃತಿಯಾಗಿರಬೇಕು.
ಹೌದೌದು.
ಮಾತೆ ಮಾಣಿಕ್ಯ ಅಂತ ಹೇಳಿದ್ದು.
ನಾವು ನಮ್ಮೂರಿನಲ್ಲಿ ಏನ್ ಬೇಕಾದ ಮಾತಾಡ್ಬೋದು, ಹೋದ ಊರಿನಲ್ಲಿ ಮಾತಾಡುವ ಸ್ವಲ್ಪ ಜಾಗ್ರತೆ ಮಾಡ್ಕೊಳ್ಬೇಕು.
ಆ ನಮ್ಮೂರಿನಲ್ಲಿ ಆ ಆ
ಮೈಯೆಲ್ಲ ಕಣ್ಣಾಗಿರ್ಬೇಕು, ಮೈಯೆಲ್ಲ ಕಿವಿಯಾಗಿರ್ಬೇಕು, ಬೆನ್ನು ಸ್ವಲ್ಪ ಗಟ್ಟಿಯಾಗಿರ್ಬೇಕು.
ಅದು ಬೆನ್ನು ಗಟ್ಟಿಯಾಗುವಂತ ಅದು ಸರಿ ಸರಿ.
ಹಾ
ಈ ಬೆನ್ನು ಗಟ್ಟಿ ಇಲ್ಲದೆ ಇರುವಂತ ಮಾತನ್ನು ನಾವು ಆಡಬಾರ್ದು.
ಅದಕ್ಕೆ ಹೇಳ್ತಾನೆ,
ಅದು ಮತ್ತೆ ಈಗಾಗಲೇ ನೀನು ಆಲೋಚನೆ ಮಾಡು.
ಆಡಿದ್ರು ಸಹಿಸಿಕೊಳ್ಳಲಿಕ್ಕೆ ಬೆನ್ನು ಕಟ್ಟಿರ್ಬೇಕು ಅಂತ ಹೇಳ್ತಾನೆ.
ಸಹಿಸಿಕೊಳ್ಳುವುದಕ್ಕೆ ಅದೌದು. ಆದ್ರೆ ಇವಾಗ ಯಾವ ವ್ಯಕ್ತಿಯನ್ನ, ಒಬ್ಬ ವ್ಯಕ್ತಿಯನ್ನು ಬಾಯಿಯ ನೋಟಕ್ಕೆ ಹೋಗಿ ಹೀಗೆ ಇರುವುದಾಗಿ ನಾವು ನಿರ್ಣಯ ಮಾಡುವುದಕ್ಕೆ ಸಾಧ್ಯತೆ ಇಲ್ಲ. ಆದ್ರೆ ಆ ವ್ಯಕ್ತಿಗಳ ಜೊತೆಯಲ್ಲಿ ಒಡನಾಟ ಮಾಡಿದಾಗ ನಾವು ಅವರು ಹೇಗೆ ಏನು ತಿಳಿಯುವುದಕ್ಕೆ ಸಾಧ್ಯತೆ ಆಗ್ತದೆ.
ಹಾಗೆ ಅಲ್ವೇನೆ?
ಏನು?
ಒಡನಾಟ ಮಾಡಿದಾಗ ಮಾತ್ರ ಅವರ ಗುಣ ಸ್ವಭಾವ ನಮಗೆ ಅರ್ಥವಾಗುವುದಕ್ಕೆ ಸಾಧ್ಯ. ಕೆಲವು ಸಾರಿ ಬಾಹ್ಯ ನೋಟಕ್ಕೆ ದೂರದಲ್ಲಿ ಕಾಣುವುದಕ್ಕೆ ಅವರ ಮುಖ ಎನ್ನುವುದು ವ್ಯಾಘ್ರದ ಮುಖದ ಹಾಗಿರ್ತದೆ, ಮನಸ್ಸು ಗೋವಿನಂತ ಮನಸ್ಸು. ಕೆಲವು ಸಾರಿ ಗೋವಿನಂತ ಪ್ರಸನ್ನವಾದಂತ ಮುಖ ಇರ್ತದೆ, ಅದರ ಮನಸ್ಸು ಮಾತ್ರ ವ್ಯಾಘ್ರದ ಹಾಗೆ.
ಪ್ರಯತ್ನ ಮಾಡ್ಲಿಕ್ಕಿಲ್ಲ, ಅವರು ನಮಗೆ ಇಷ್ಟ ಇದ್ದರೆ ಅವ್ರ ಜೊತೆಗೆ ಇದ್ದು ಬಿಡುವುದು.
ಅದಕ್ಕೆ ಒಡನಾಟ ಮಾಡಿದ ಮೇಲೆ ಅರ್ಥ ಆಗುದು ಅಂತ ಹೇಳಿದ್ದಾನೆ
ಅಲ್ವಾ? ಖಂಡಿತ ಸತ್ಯ. ಆದ್ರೆ ಇವ್ರ ಕುರಿತಾಗಿ ಇದ್ದಂತ ಅಭಿಪ್ರಾಯ ನಾನು ಈ ಊರಿಗೆ ಬರುವಾಗ ಮೊದಲು ಹಾಗಿದ್ದಿತ್ತು, ಈಗ ಬದಲಾಗಿ ಹೋಗಿದೆ ಅಂತ ಹೇಳುದು ನಾನೀಗ.
ಹಾ, ಹೌದೇ?
ಹೌದೌದು, ಇವರೆಲ್ಲರ ಪ್ರೀತಿಯನ್ನು ನಾನು ಗಳಿಸಿದವಳಿದ್ದೇನೆ.
ಹಾ ಹಾ ಹಾ
ಹೌದು, ಪ್ರೀತಿಯನ್ನು ಗಳಿಸುತ್ತಾ ಗಳಿಸುತ್ತಾ ಒಬ್ಬರನ್ನ ಅತಿಯಾಗಿ ಹಚ್ಚಿಕೊಂಡು ಬಿಟ್ಟೆ ನೋಡು ನಾನೀಗ.
ಹೌದಾ?
ಹೌದೌದು.
ಪ್ರೀತಿಸಿದ್ದು ಅತಿಯಾಗಿ ಹಚ್ಚಿಕೊಂಡಿದ್ದು ಎನ್ನುವುದು ಅರ್ಥ
ಅಂದ್ರೆ ನನ್ನ ಮನಸ್ಸಿನ ಪ್ರೇಮ ಹುಟ್ಟಿದೆ ಅಂತ ಹೇಳುವುದು.
ಅವರ ಕುರಿತಾಗಿಯಾ ಪ್ರೇಮಿಸಿದ್ದೀಯಾ?
ಹೌದು. ಹೌದು.
ಆ ಪ್ರೇಮಿಸಿದ ಹುಡುಗ ಯಾರು ನಾನು ಕೇಳಲ್ಲ ನಿನಗೆ?
ಅವ ಜನಸಾಮಾನ್ಯ ಅಂದ್ರೆ ಹಾ ಹಾ ಹಾ.
ನಿನಗೆ ರುದ್ರಭೂಷಣ ಪ್ರೇಮಿಸ್ತಾ ಇದ್ದೀಯಾ? ಅವ ಯಾರು ಅಂತ ಭಾವಿಸಿದೆ? ಅವನೊಬ್ಬ ಸೇನಾಧಿಪತಿ ಮಾತ್ರವಲ್ಲ, ಅವನೊಬ್ಬ ಸ್ತ್ರೀ ಲಂಪಟ, ಅವನೊಬ್ಬ ಮದ್ಯವಾಸನಿ. ಅಂತವರಿಗೆ ನಿನ್ನನ್ನು ಕೊಟ್ಟು ಮದುವೆ ಮಾಡಿಸುವುದಕ್ಕೆ ನನ್ನ ಮನಸ್ಸು ಯಾವ ಕಾಲಕ್ಕೂ ಒಪ್ಪುವುದಿಲ್ಲ. ಮರೆತು ಬಿಡುವಂತ ಪ್ರಯತ್ನ ಮಾಡು.
ಅಣ್ಣ, ಯಾವ ಕಾಲಕ್ಕೂ ಮರೆಯುವ ಹಾಗಿಲ್ಲ ಅಣ್ಣ.
ಏನು? ಯಾಕಾಗುವುದಿಲ್ಲ?
ಈಗಾಗಲೇ ಕೇವಲ ಅವನ ಪ್ರೀತಿಸಿದ್ದಷ್ಟೇ ಅಲ್ಲ, ಈಗ ನನ್ನನ್ನು ನಾನು ಮಾರಿಕೊಂಡಿದ್ದೇನೆ.
ಹಾ, ಮತ್ತೆ ಅಂದ್ರೆ
ಮತ್ತಾರನ್ನು ಮದುವೆ ಆಗುವುದಕ್ಕೆ ಅರ್ಹತೆ ನನ್ನ ಪಾಲಿಗಿಲ್ಲ ಈಗ.
ಏನಾಗಿದೆ ಅಮ್ಮ?
ರುದ್ರಭೂಷಣದಿಂದಾಗಿ ನಾನೀಗ 3 ತಿಂಗಳ ಗರ್ಭಿಣಿಯಾಗಿ ಬಿಟ್ಟು.
ಏನಿದೇನಿದು ಭಗಿನಿ ಮಾನವೆಂದು
ಜೋಲಿ ಮಾರ್ಕಂದಪ್ಪ ನೀರು ನೀರು ಪಳದಾರು ಹಂಗೀಗ ಅಂತ.
ಏನಿದೇನಿದು ಭಗಿನಿ ಮಾನವೆಂದು ಸೌಧ ಪಾದಿನಿಂದಿಳಿದು ಮಣ್ಣಾಡುವೆ ಸೌಧ ಪಾದಿನಿಂದಿಳ ಇಳಿದು ಮಣ್ಣಾಡುವೆ. ಹೀನ ಗುಣಭೂಷಣನ ಮುಂದನ್ನ ತಲೆ ಅರಿದೆ, ಗುಣಭೂಷಣನ ಮುಂದನ್ನ ತಲೆ ಅರಿದೆ ಮಾನವು
ನಿವೇದಿತಾ, ತಪ್ಪು ಮಾಡಿಬಿಟ್ಟೆ ಅಮ್ಮ, ನೀನು ತಪ್ಪು ಮಾಡಿಬಿಟ್ಟೆ. ಒಬ್ಬಳೇ ಒಬ್ಬಳು ತಂಗಿ ಎಂಬ ಕಾರಣಕ್ಕಾಗಿ ಅತೀವವಾದಂತಹ ಪ್ರೀತಿಯನ್ನ ಧಾರೆ ಎರೆದು ನಿನ್ನನ್ನು ಬೆಳೆಸಿದ್ದಕ್ಕೆ ಅಣ್ಣನಿಗೆ ಒಳ್ಳೆಯ ಉಡುಗೊರೆ ಕೊಟ್ಟು ಬಿಟ್ಟೆ ಅಮ್ಮ ನೀನು. ಈ ನಾಡಿಗೆ ಬಂದಂತ ಕಾಲಕ್ಕೆ ಮಹಾರಾಜರ ಪ್ರೀತಿಯನ್ನು ಗಳಿಸಿದಂತ ಹೊತ್ತಿಗೆ ದೊರೆಗಳಾಡಿದ ಮಾತೇನು ಗೊತ್ತಿದೆಯಲ್ಲ ತಂಗಿ? ನಿರಂಜನ, ನೀನೊಬ್ಬ ಸ್ವಾಭಿಮಾನಿ ಇದ್ದೀಯ, ನೀನೊಬ್ಬ ಪ್ರಾಮಾಣಿಕ ನಿಷ್ಠಾವಂತ ಎಂಬ ಹಾಗೆ ನೀ ಮಾಡಿದ ಒಂದು ತಪ್ಪಿನ ಕೆಲಸ ಎನ್ನುವುದು ನಿನ್ನ ಅಣ್ಣನ ಪ್ರಾಮಾಣಿಕತೆ, ಶ್ರದ್ಧೆ, ನಿಷ್ಠೆ ಇದೆಲ್ಲವೂ ಸಹ ಮಣ್ಣಿನಲ್ಲಿ ಮಣ್ಣಾಗಿ ಹೋಯಿತು. ಯಾರ ಮುಂದೆ ನಾನು ತಲೆ ತಗ್ಗಿಸಬಾರದು ಎನ್ನುವ ಹಾಗೆ ಭಾವಿಸಿಕೊಂಡಿದ್ದೇನೋ ಅಂತವರ ಮುಂದೆ ತಲೆ ತಗ್ಗಿಸುವ ಒಂದು ಕೆಟ್ಟ ದಿನವನ್ನು ನನ್ನ ತಂಗಿಯಾಗಿ ನೀನು ತರ್ತೀಯ ಮತ್ತು ಕಲ್ಪನೆ ಮಾತ್ರ ನನಗಿರಲಿಲ್ಲಮ್ಮ.
ಇಷ್ಟರವರೆಗೆ ಸ್ವಾಭಿಮಾನಿಯಾಗಿ ತಲೆ ಎತ್ತಿಕೊಂಡು ತಿರುಗಾಡಿದಂತ ನಾನಿಂದು ಸಾಮಾನ್ಯರ ಮುಂದೆ ಸಾಮಾನ್ಯರ ಹಾಗೆ ತಲೆ ತಗ್ಗಿಸಿಕೊಂಡು ಬದುಕುವ ಹಾಗಾಯಿತು. ಹೆಣ್ಣಾದವಳು ಮದುವೆಯಾಗುವ ಪೂರ್ವದಲ್ಲಿ ಗರ್ಭ ಧರಿಸ್ತಾಳಂತಾದ್ರೆ ಅವಳಿಗೆ ಸಮಾಜ ಕೊಡುತ್ತಾ ಪಟ್ಟಣ ಗೊತ್ತಿದೆಯಮ್ಮ ನನಗೆ? ನನಗೆ ಗೊತ್ತಿದೆಯಮ್ಮ. ನಿನ್ನನ್ನು ಈ ರೀತಿಯಾಗಿ ಬಳಸಿಕೊಂಡಂತಹ ಪಾಪಿ ರುದ್ರಭೂಷಣವನ್ನ ಕೊಂದು ಮುಗಿಸ್ತಾ ಇದ್ದೆ. ನನಗದು ಹೆಚ್ಚೊತ್ತಿನ ಕೆಲಸ ಅಲ್ಲಮ್ಮ. ಆದ್ರೆ ಏನ್ ಮಾಡೋಣ ಹೇಳು, ಇದರಲ್ಲಿ ನಿನ್ನ ತಪ್ಪು ಇದೆಯಲ್ಲ. ಬದುಕಿನ ಆಶಾ ಸೌಧಕ್ಕೆ ನೀನು ಕಿಚ್ಚಿನ ಕೊಳ್ಳಿಯ ನೆಟ್ಟು ಬಿಟ್ಟೆಯಮ್ಮ. ನಿನ್ನ ಅಣ್ಣ ನಿರಂಜನ ಇವತ್ತು ಪ್ರಾಮಾಣಿಕವಾಗಿ ಸೋತು ಬಿಟ್ಟನಮ್ಮ.
ನನ್ನನ್ನು ಕ್ಷಮಿಸು ಎನ್ನುವುದಾಗಿ ಕೇಳುವಂತ ಅರ್ಹತೆಯನ್ನು ನಾನು ಕಳೆದುಕೊಂಡು ಬಿಟ್ಟೆ ನೋಡಿ. ನಿನ್ನಂತ ಅಣ್ಣನಿಗೆ ನನ್ನಂತ ತಂಗಿ ಹುಟ್ಟಬಾರ್ದಾಗಿತ್ತಣ್ಣ. ನನ್ನಿಂದಾಗಿ ಸಮಾಜ ತಲೆ ತಗ್ಗಿಸುವ ಹಾಗಾಯ್ತು ನೋಡು. ಎಂತ ಇಕ್ಕಟ್ಟಿನ ಪರಿಸ್ಥಿತಿ ನಾನು ಸಿಲುಕಿದೆ ನೋಡಣ್ಣ. ಯಾವ ಹೆಣ್ಣು ಮದುವೆಯಾಗದೆ ನಾನು ಗರ್ಭವತಿ ಆಗಿದ್ದೇನೆ ಎನ್ನುವುದಾಗಿ ಯಾವ ಹೆಣ್ಣು ಹೇಳಿಕೊಳ್ಳುವುದಕ್ಕೆ ಮುಂದಾಗುವುದಿಲ್ಲ ಅಣ್ಣ. ಅಂತ ಹೇಳಿಕೊಳ್ಳುವ ಸಂದರ್ಭ ಬಂತು ಅಂತಾದ್ರೆ ತಾಯಿಯ ಬಳಿಯಲ್ಲಿ ಹೇಳಿಕೊಳ್ಳುವುದಕ್ಕೆ ಸಾಧ್ಯತೆ ಆಗ್ತದೆ. ಎಂತ ದರಿದ್ರಳು ನೋಡು. ಹುಟ್ಟುವಾಗಲೇ ತಾಯಿಯನ್ನು ನಾನು ಕಳೆದುಕೊಂಡು ಬಿಟ್ಟಂತ ದರಿದ್ರಳು ನಾನಾಗಿ ಬಿಟ್ಟೆ. ನಿನ್ನಲ್ಲಿ ನಾನು ಹೇಳಿಕೊಳ್ಬೇಕಾದ ಪರಿಸ್ಥಿತಿ ಎದುರಾಗಿ ಬಂತು ನೋಡು. ಅತಿಯಾದಂತಹ ಸಲಿಗೆಯಿಂದ ಪ್ರೀತಿಯಿಂದ ನನ್ನ ಸಾಕಿದ ಕಾರಣಕ್ಕಾಗಿ ನಾನು ಈ ರೀತಿ ಆಯಿತು ನನ್ನ ಬದುಕು. ನನಗೊಂದು ಗೊತ್ತಿಲ್ಲ ಅಣ್ಣ. ಈ ಸಮಾಜದಲ್ಲಿ ಹೆಣ್ಣು ಹೇಗೆ ಬದುಕಬೇಕು ಹಾಗೆ ಬದುಕಿದಾಗ ಆ ಹೆಣ್ಣಿಗೆ ಓ ಅಮ್ಮ, ಓ ಅಕ್ಕ, ಓ ತಂಗಿ ಅನ್ನೋದಾಗಿ ನಾವು ಕೈ ಮುಗಿತೇವೆ. ಆ ಎಲ್ಲೆಯನ್ನು ಮೀರಿ ಹೆಣ್ಣಾದವಳು ಹೋಗ್ತಾಳೆ ಅಂತಾದ್ರೆ ಈ ಸಮಾಜ ಯಾವ ರೀತಿಯಲ್ಲಿ ಬೆಟ್ಟಿಟ್ಟು ತೋರಿಸ್ತದೆ ಎನ್ನುವುದಕ್ಕೆ ಸಾಕ್ಷಿ ನಾನಾಗಿ ಬಿಟ್ಟೆ ಅಣ್ಣ. ಇದಕ್ಕೆ ಇರುವಂತ ದಾರಿ ಅಂತ ಹೇಳಿದ್ರೆ ಒಂದೇ ಅಣ್ಣ, ಒಂದೇ.
ಯಾವುದು?
ನಾನು ಸಾಯ್ತೇನೆ ಅಣ್ಣ.
ಎಲ್ಲ ಸಮಸ್ಯೆಗೆ ಸಾವೊಂದೇ ಪರಿಹಾರ ಅಲ್ಲವಮ್ಮ. ಬದುಕಿನಲ್ಲಿ ತಪ್ಪುಗಳನ್ನು ಸರಿಪಡಿಸಿಕೊಂಡು ತಿದ್ದಿಕೊಂಡು ಬದುಕುವುದಕ್ಕೆ ನಾವು ಕಲಿತುಕೊಳ್ಳಬೇಕು. ತಂಗಿ, ನನಗೆ ತಂಗಿ ಅಂದ್ರು ನೀನೆ, ತಾಯಿ ಅಂದ್ರು ನೀನೆ, ನಿನ್ನನ್ನು ಬಿಟ್ಟು ನನಗೆ ಯಾರಿದ್ದಾರಮ್ಮ? ನಿನ್ನ ಬದುಕಿನ ಯಶಸ್ಸನ್ನು ಕಾಣಬೇಕು ಎನ್ನುವುದೇ ನನ್ನ ಹಂಬಲವಾಗಿತ್ತು. ನಿನ್ನ ಕಣ್ಣಂಚಿನಿಂದ ಒಂದು ಹನಿ ನೀರು ಭೂ ಸ್ಪರ್ಶವಾಗುವುದಕ್ಕೆ ನಾನು ಯಾವತ್ತೂ ಅವಕಾಶ ಕೊಡುವುದಿಲ್ಲ. ತಂಗಿ, ತಪ್ಪು ನಿನ್ನ ದೊಬ್ಬಳದ್ದೆ ಅಲ್ಲ, ಎರಡು ಕೈ ಸೇರಿದರೆ ಮಾತ್ರ ಚಪ್ಪಾಳೆ ಅಂತಾಗುವುದು. ಹೇಳು ತಂಗಿ, ಪ್ರೇಮಿಸಿದ್ದೇವೆ ಅಂತ ಹೇಳಿದೆಯಲ್ಲ, ನೀನು ಮಾತ್ರ ಪ್ರೇಮಿಸಿದ್ದ, ಅವನು ನಿನ್ನನ್ನು ಮನಸಾರೆ ಪ್ರೇಮಿಸಿದ್ದಾನ?
ಅವನು ಪ್ರೀತಿಸಿದ್ದಾನೆ ಎನ್ನುವುದಾಗಿ ನಂಬಿದ್ದೇನೆ ನೋಡು ನಾನು.
ನಿನ್ನ ನಂಬುಗೆಗೆ ಬೆಂಬಲವಾಗಿ ನಾನಿರ್ತೇನೆ, ಮದುವೆ ನಾನು ಮಾಡಿಸ್ತೇನೆ.
ಮನತೀರ್ಥ ಮಾಲಿನಿಯ ಕೊಲೆಯಿದ್ದ ಭೂಷಣನ ಕೆಲಸರಿ ಸತಮರರು ಕೈ ಮುಗಿದು ಮನ ಮರುಗಿಯೇ ಕುಲದ ಮಾನವರು ನರನೆಯರ ಕೈ ಪಿಡಿದು ಪೊರೆಗೆಂದು ಬೇಡಲು.
ಭೂಷಣ, ಅರಮನೆಯ ಅಂಗಳಕ್ಕೆ ಯಾರೋ ಭಿಕ್ಷುಕರು ಬಂದಿದ್ದಾರೆ.
ಹೇಮ,
ಹಾ, ನೋಡುವ.
ಏನ್ ಬೇಕು ಕೇಳಿ ಕೊಟ್ಟು ಕಳಿಸು.
ರುದ್ರಭೂಷಣ, ನನ್ನ ತಂಗಿಯಾದಂಥ ನಿವೇದಿತಳನ್ನ ಮನಸಾರೆ ನೀನು ಪ್ರೇಮಿಸಿದವನಂತೆ.
ಏನ್ ಹೇಳು?
ನಿಮ್ಮಿಬ್ಬರ ಪ್ರೇಮದ ಪ್ರತೀಕವಾಗಿ ಅವಳೀಗ 3 ತಿಂಗಳ ಗರ್ಭಿಣಿ ಇದ್ದಾಳೆ.
ಹಾ,
ಹೆಣ್ಣೊಬ್ಬಳ ಬದುಕಿನಲ್ಲಿ ಚೆಲ್ಲ ನೀನೇ ಅವಳನ್ನು ಮದುವೆ ಆಗ್ಬೇಕು ಅಂತ ಕೇಳ್ತೇನೆ.
ಬೇಡಿಕೆಯ ಪರಿಪಾಲಿಸು, ಬೇಡಿಕೆಯ ಪರಿಪಾಲಿಸು.
ನಿರಂಜನ, ನಿನ್ನ ತಂಗಿಯನ್ನ ಮದುವೆ ಆಗ್ಬೇಕು, ನಾನು ನಿನ್ನ ತಂಗಿಯನ್ನ ಮದುವೆ ಆಗ್ಬೇಕು ಅಂತ ಆದ್ರೆ ಅಗೋ ನೋಡು, ಹೇಮಮಾಲಿನಿಯ ಪಾದವನ್ನು ಹಿಡಿದು ಬೇಡಿಕೋ.
ಹಾ
ಕಾಲಚಕ್ರದ ಲೀಲೆಯಿಂದನು ಕೆಲವನು ಮಾಲಿನಿಯ ಪದಗೆ.
ಹೇಮ, ನಮ್ಮಿಬ್ಬರ ದ್ವೇಷ ಎನ್ನುವುದು ಹೇಗೂ ಸಾಗಲಬಹುದು, ಮುಂದೆ ಹೇಗೂ ಮುಗಿಯಲಬಹುದು.
ಹೇಳು
ಅದು ಪ್ರಶ್ನೆಯಲ್ಲ ಹೇಮ. ನಮ್ಮಿಬ್ಬರ ದ್ವೇಷ ಎನ್ನುವುದು ಮತ್ತೊಬ್ಬರ ಬದುಕನ್ನು ಕಿತ್ತು ತಿನ್ನುವ ಹಾಗಿರಬಾರದು. ಅವ ಆಡಿದ ಮಾತನ್ನು ಕೇಳಿದೆಯಲ್ಲ, ಒಮ್ಮೆ ಹೂ ಅಂತ ಹೇಳು ಹೇಮ.
ಅಮಮ ಸಾಹಸಿ, ಅಮಮ ಸಾಹಸಿ ಪಿಡಿದ ಪಾದವ ಬಂದು ಪಿಡಿದ ಪಾದವ ನಿರಂಜನ ಕೆಳಗೆ ಕರೆದವ ವಿಮಲ ಚರಿತರು ಪಾಪ ಬಂದಿಗ, ಈಗ ಪಾಪ ಬಂದಿಗ. ನೀಡು ಭಾಷೆಯ
ಭೂಷಣ, ಕ್ಷೀಣವಾದ ಸ್ವರ ಎಲ್ಲಿಂದ ಬರ್ತದೆ ಎನ್ನುವ ಹಾಗೆ ನೋಡಿದ್ರೆ ನನ್ನ ಕಾಲ್ಬುಡದಿಂದ ದೀನನಾಗಿ ಆರ್ತನಾಗಿ ದೇಹಿ ಎನ್ನುವ ಹಾಗೆ ಬೇಡಿಕೊಳ್ತಾ ಇದ್ದದ್ದು ಯಾರು?
ಹೇಮ, ನಿರಂಜನ್ ರಾಯ್.
ಅಮ್ಮಮ್ಮ ಸಾಸಿ.
ಆ
ಹಿಂದೊಂದು ಸಂದರ್ಭ ರಾಜಕುಮಾರಿ ಎನ್ನುವುದನ್ನು ಮರೆತು ಕೆನ್ನೆಗೆ ಹೊಡೆದಂತಹ ವೀರಾದಿ ವೀರ ಇವತ್ತದೇ ರಾಜಕುಮಾರಿಯ ಕಾಲಿಡಿದು ಬೇಡಿಕೊಳ್ತಾ ಇದ್ದಾನೆ.
ಎರಡು ಕೆನ್ನೆಗೆ.
ಏನಂತೆ ಏನಂತೆ ಏನಂತೆ?
ಏನು ಹೇಳ್ತಿದ್ನಪ್ಪ?
ಅವನ ತಂಗಿಯ ಬದುಕು ನನ್ನ ಒಂದು ನಿರ್ಧಾರದಲ್ಲಿ. ನಿರಂಜನ, ಈಗ ಗೊತ್ತಾಯ್ತಾ ಈ ರಾಜಕುಮಾರಿಯ ದ್ವೇಷ ಎಂತದ್ದು ಎನ್ನುವ ಹಾಗೆ.
ಏನು? ಹ್ಮ್
ಸರಿ, ನಾನು ಹೇಳುತ್ತೇನೆ ಅಂತಾದ್ರೆ ನಿನ್ನ ತಂಗಿಯನ್ನು ಮದುವೆಯಾಗುವುದಕ್ಕೆ ರುದ್ರಭೂಷಣ ಹೂ ಅಂತಾನೆ ಅಂತಾನೆ.
ಹ್ಮ್ ಹ್ಮ್
ಹಾಗಾಗಬೇಕು ಅಂತಾದ್ರೆ ನಾನು ಹೇಳಿದ್ದನ್ನು ನಡೆಸಿಕೊಡ್ತೇನೆ ಎನ್ನುವ ಹಾಗೆ ನನ್ನ ಕಾಲು ಮುಟ್ಟಿ ಪ್ರಮಾಣ ಮಾಡ.
ತಂಗಿಯ ಮಾನವನು ಮುಳುಗೆ ಸ್ವಾಭಿಮಾನವ ಮರೆತು ನಿರಂಜನ ಆ ಪಾತಕಿಯ ಚರಣವ
ಹೇಮ, ನನಗೆ ಖಂಡಿತವಾಗಿ ಬೇಸರ ಇಲ್ಲ ಹೇಮ.
ಹೇಳು.
ಈ ಸ್ಥಿತಿ ಬಂತು ಎನ್ನುವ ಕಾರಣಕ್ಕಾಗಿ ಯಾವ ಕಾರಣಕ್ಕೂ ನನ್ನ ಮನಸ್ಸು ನೋಯುವುದಿಲ್ಲ. ಯಾಕೆಂದ್ರೆ ನನ್ನ ತಂಗಿಯ ಬದುಕು ಬಂಗಾರವಾಗ್ತದೆ ಅಂತಾದ್ರೆ, ಅವಳ ಬಾಳು ಹಸನಾಗ್ತದಂತಾದ್ರೆ ಎಂತಹ ನೋವನ್ನು ಬೇಕಾದ್ರೂ ಸಹಿಸಿಕೊಳ್ತೇನೆ, ಎಂತಹ ಅಪಮಾನಕ್ಕೆ ಬೇಕಾದ್ರೂ ಎದೆ ಕೊಟ್ಟು ನಿಲ್ತೇನೆ. ಏನಾಗಬೇಕು ಅಂತ ಹೇಳು.
ನಿರಂಜನ, ನಿನ್ನ ತಂಗಿಯ ಬದುಕು ನೇರ ಆಗಬೇಕು ಅಂತ ಆದ್ರೆ ನಾನು ಮನಸ್ಸು ಮಾಡಬೇಕು.
ಏನು? ಆ
ನಾನು ಮನಸ್ಸು ಮಾಡಿ ಹೇಳ್ತೇನೆ ಅಂತ ಆದ್ರೆ ಭೂಷಣ ನಿನ್ನ ತಂಗಿಯನ್ನು ಮದುವೆಯಾಗುತ್ತಾನೆ.
ಹ್ಮ್ ಹ್ಮ್
ರುದ್ರಭೂಷಣ ನಿನ್ನ ತಂಗಿಯನ್ನು ಮದುವೆ ಆಗಬೇಕು ಅಂತ ಆದ್ರೆ ನೀನೇನ್ ಮಾಡ್ಬೇಕು ಗೊತ್ತಾ?
ಹ್ಮ್ ನಾನು ಏನ್ ಮಾಡ್ಬೇಕು ಹೇಳು?
ರುದ್ರಭೂಷಣ ನಿನ್ನ ತಂಗಿಯನ್ನು ಮದುವೆ ಆಗಬೇಕು ಅಂತ ಆದ್ರೆ ನೀನು
ಆದರೆ ನಾನು
ನೀನು
ನಾನು
ನನ್ನನ್ನು ಮದುವೆ ಆಗಬೇಕು.
ಜೀವನ ಜೋಗಾಲಿ ದೇವನ ಸುವಾಲಿ, ಜೀವನ ಜೋಗಾಲಿ ದೇವನ ಸುವಾಲಿ, ಜೀವಿಯ ಜೀವನ ತೇಲುತ್ತ ಮುಳುಗುವ ಹಂಸ ಪಲ್ಲಕ್ಕಿ, ಜೀವಿಯ ಜೀವನ ತೇಲುತ್ತ ಮುಳುಗುವ ಹಂಸ ಪಲ್ಲಕ್ಕಿ, ಜೀವನ ಜೋಗಾಲಿ ದೇವನ ಸುವಾಲಿ.
ಏನೆಲ್ಲ ವಂಚಕ್ಕೆ ಮೋಸ ಎಸೆಯುವುದು? ಏನೆಲ್ಲ ವಂಚಕ್ಕೆ ಮೋಸವ ಎಸೆಯುವುದು ದಾನವ ಗುಣದಿಂದ, ಈ ದಾನವ ಗುಣದಿಂದ ಹಿರಿಯ ಕೃಷ್ಣೆಯ ಮಾತನ್ನು ಬರೆದಿನ ಪಾಲಿಸಬಲ್ಲನೆಂದು. ಏನೆಲ್ಲ ಹೇಮ, ಏನು ಆಡ್ತಾ ಇದ್ದೇನೋ ಮಾಡ್ತಾ ಇದ್ದೇನೋ ಅಂತ ಪ್ರಶ್ನೆ ಉಂಟು ಕೇಳ್ತೇನೆ.
ಹ್ಮ್ ಹ್ಮ್ ಹಾ,
ಹೌದಿಲ್ಲ ಅಂತಾದ್ರೆ ನಿರಂಜನನ ತಂಗಿಯನ್ನು ನಾನು ಮದುವೆ ಆಗಬೇಕು ಅನ್ನೋದ ಹೇಳ್ತಾ ಇದ್ದೀಯಲ್ಲ, ಅದೆಲ್ಲ ವಿಷಯ.
ಮತ್ತೆ
ಹೋಗಿ ಹೋಗಿ ಆ ದರಿದ್ರ ನಿರಂಜನ ಅವನನ್ನು ಮದುವೆ ಆಗುವುದಕ್ಕಾಗಿ ಮುಂದಾಗಿದೆಯಲ್ಲ, ಏನು ವಿಷಯ?
ಹ್ಮ್
ಎಲ್ಲ ಹೇಮ, ಇಷ್ಟು ದಿನದವರೆಗೆ ನಿನ್ನನ್ನೇ ಮದುವೆ ಆಗಬೇಕು ಎಂಬ ಕಾರಣಕ್ಕಾಗಿ ನಿನ್ನ ಜೊತೆಯಲ್ಲಿ ಇದ್ದವ ನಾನು ಮಾತ್ರ ಅಲ್ಲ, ನೀನೇ ನನ್ನ ಪಾಲಿ ಮಾತನ್ನ ಕೊಟ್ಟವಳಿದ್ದೀಯೋ, ನನ್ನನ್ನು ಮದುವೆ ಆಗುತ್ತೇನೆ ಎಂಬ ಹಾಗೆ.
ಏನು? ಹ್ಮ್
ಆದರೆ ಇವತ್ತು ಆ ದರಿದ್ರ, ಆ ನಿರ್ಗತಿಕ ನಿರಂಜನ ಅವನನ್ನ ಮದುವೆ ಆಗುವುದಕ್ಕೆ ಮುಂದಾಗುತ್ತಾ ಇದೆಯೋ? ಆ ಹೇಮ, ಇಗೋ ಆಡಿದ ಮಾತಿನ ಪ್ರಕಾರವಾಗಿ ನನ್ನನ್ನು ಮದುವೆ ಆದ್ರೆ ಒಳ್ಳೆಯದು. ಒಮ್ಮೆ ಮದುವೆ ಆಗಲಿಲ್ಲ ಅಂತ ಆದ್ರೆ ತೊಂದರೆ ಆದೀತು, ಜಾಗ್ರತೆ.
ಯಾರಿಂದ?
ನನ್ನಿಂದ.
ಯಾರಿಗೆ?
ನಿನಗೆ.
ಮುಚ್ಚ ಬಾಯಿ.
ಓಯ್,
ಏಯ್, ಕಾಲ, ಕ್ಷೇತ್ರ, ಪಾತ್ರ ಈ ಮೂರರ ಪರಿಚಯ ಇರಬೇಕಾಗ್ತದೆ.
ಎಲ್ಲ ಗೊತ್ತಿದೆಯಾ?
ನೀನ್ ಯಾರು ನಾನು ಯಾರು ಎನ್ನುವ ಪ್ರಜ್ಞೆ ಮೊದಲಿರ್ಲಿ.
ಏನು?
ಸಾಮಾನ್ಯ ಸೇನಾಧಿಪತಿ ನೀನಿದ್ದಿ, ರಾಜಕುಮಾರಿ ನಾನಿದ್ದೇನೆ, ನೆನ್ಪಿಟ್ಕೋ.
ಬೀಟೆ ಬೀಟೆ ಬೀಟೆ
ಬಿಡುದೆ ಮತ್ತೆ ಇದು ಯಾವುದಕ್ಕೂ ಪ್ರಯೋಜನ ಇಲ್ಲ ಅಂತ ಗೊತ್ತಾದ್ಮೇಲೆ ಬಿಡುವುದೇ ಅಂತ ತೀರ್ಮಾನ ಮಾಡಿದ್ದೇನೆ.
ಆಹಾ, ಯಾವುದಕ್ಕೂ ಯಾರಿಗೂ ಭಯ ಪಡುವ ಎಷ್ಟೊತ್ತು ರುದ್ರಭೂಷಣ ಅಲ್ಲ ಅಂತ ಹೇಳಿ.
ಇಂದೊಂದು ಸಂದರ್ಭ ಕಸ್ತೂರಿಯನ್ನು ನನ್ನಲ್ಲಿವರೆಗಾಗಿ ಕಳುಹಿಕೊಟ್ಟೆ. ನಮ್ಮ ನಾಡಿನ ಸೇನಾಧಿಪತಿ ನನ್ನ ಮದುವೆ ಪಣ ತಿಳಿತಾನೆ ಅಂತ ಆದ್ರೆ ಯಾಕಿರಬಹುದು? ಆಮೇಲೆ ಗೊತ್ತಾದಂತಹ ಸತ್ಯ, ನನ್ನನ್ನು ಮದುವೆಯಾಗುವುದರ ಮೂಲಕ ನಮ್ಮ ನಾಡನ್ನೇ ವಶಪಡಿಸಿಕೊಳ್ಳುವ ಹುನ್ನಾರ ನಿನ್ನದ್ದು ಎನ್ನುವ ಹಾಗೆ.
ಏನು? ಹೌದೇ ಹೌದೇ ಹೌದೇ. ಏನು ಇವಾಗ? ಹೌದು.
ಗಡಿಬಿಡಿ ಮಾಡಬೇಡ, ಅಲ್ಲಿಗೆ ಬಂದೆ.
ಎಲ್ಲಿಗೆ?
ನೀ ನಾಟಕ ಮಾಡೋ ಅಲ್ಲಿಗೆ.
ಯಾವುದು?
ಎಂತ ನಾಟಕ ನೋಡ್ಬೇಕಿತ್ತು. ಪ್ರೀತಿಸಿದಂತ ಹೇಮ ನನಗೆ ಸಿಗದೆ ಹೋದ್ರೆ ಬದುಕಿದ್ದು ಸತ್ತ ಹಾಗೆ ನಾಶ ಆಯ್ತೇನೆ. ಯಾರು ನೀನ? ನೀ ಬೇರೆ ಯಾರನ್ನಾದ್ರೂ ಕೊಲ್ಲುವ ಪಾಪಿ ಮಗ ನೀನು. ನೀನು ಹೇಗೆ ನನ್ನನ್ನು ಪ್ರೀತಿಸುವ ನಾಟಕ ಮಾಡಿದೆಯೋ ನಾನು ಹಾಗೆ ನಿನ್ನನ್ನು ಮದುವೆ ಆಗುವ ನಾಟಕವನ್ನೇ ಮಾಡಿದ್ದು. ನೀ ಬಿಟ್ಟು ಬಾಣ ತಿರುಗಿಸಿ ನಿನಗೆ ಬಿಟ್ಟಿದ್ದೇನೆ. ಹೇಗುಂಟ ಉರಿ?
ಹಾಗೆ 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 ನೋಡ್ತಾ
ಎಲ್ಲಿ ನಿನ್ನ ಅಪ್ಪನ ಮನೆಗೆ ಹೋಗುದು? ನನ್ನ ಅರಮನೆಯಲ್ಲಿ ನನ್ನ ಎದುರು ನಿಂತ್ಕೊಂಡು ಹೋಗು ಅಂತ ಹೇಳ್ತೀನಿ ಅಂತ ಆದ್ರೆ ನಿನ್ನ ತಲೆಗೆ ತಣ್ಣೀರು ಹಿಡಿಬೇಕು, ಬಿಟ್ಟು ಬೇರೆ ದಾರಿ ಇಲ್ಲ. ಅಷ್ಟಾಗಿಯೂ ಅಹಂಕಾರ, ನಾನೊಬ್ಬ ಸೇನಾಧಿಪತಿ ಇದ್ದೇನೆ ಎನ್ನುವ ಹಾಗೆ. ತಕ್ಕ ವ್ಯವಸ್ಥೆ ನಾನೇ ಮಾಡ್ತೇನೆ.
ಯಾರು?
ನಾನು ನಿನಗೆ.
ಯಾರಿಗೆ? ನನಗ? ನೀನ?
ಹೌದಾ?
ನೀನು ನನಗೆ ಏನು ಮಾಡ್ತೀಯ ಅಂತ ಬೇಡ.
ಹ್ಮ್ ಹ್ಮ್ ಒಳ್ಳೆ ಅರ್ಥದಾರಿ ಇವ. ಇಮಿದ್ರು ಬೆಳಗು ಮಾಡೋದು ಬಹಳ ಸುಲಭ, ತಲೆ ಬಿಸಿ ಇಲ್ಲ, ನಗುವಲ್ಲೇ ಕೆಲ ಹೊತ್ತು ತೆಗಿತ. ಏಯ್, ಏನು ಮಾಡ್ತೀಯ?
ಏನು?
ಮಾಡಿದ ಮೇಲೆ ಗೊತ್ತಾಗುತ್ತದೆ. ರಾಜಕುಮಾರಿಯಾಗಿ ಆಜ್ಞೆ ಮಾಡ್ತಾ ಇದ್ದೇನೆ, ಸೇನಾಧಿಪತಿ ಪದವಿಯಿಂದ ಕಿತ್ತು ಬಿಸಾಡ್ತೇನೆ. ಇನ್ನು ಏನಾದ್ರೂ ಬದುಕುತ್ತೀಯಾ? ಸಾಮಾನ್ಯ ಪ್ರಜೆಯಾಗಿ ಬಿದ್ದಿರು.
ಜಾಗ್ರತೆ ಜಾಗ್ರತೆ ಅಂದೆ.
ನಿವಾಳಿಸು ಅಂದೆ.
ಹೇಮೋ, ಎಲ್ಲ ಹೇಮೋ, ನನ್ನ ದ್ವೇಷವನ್ನು ಕಟ್ಟಿಕೊಳ್ಳುವುದಕ್ಕೆ ಮುಂದಾದೀಯ. ನನ್ನ ಪಾಲೆಯ ಸೇನಾ ಪದವಿ ಅಲ್ಲ, ನಿರಂಜನನ ತಂಗಿಯನ್ನು ಮದುವೆ ಆಗಬೇಕು ಎನ್ನುವಂತ ಆಶಯ ಬೇಡ. ಅದಕ್ಕೆಲ್ಲ ಭಯಪಡುವ ರುದ್ರಭೂಷಣ ಅಂತ ಯೋಚನೆ ಮಾಡಬೇಡ. ಅದು ಯಾಕೆ ಗೊತ್ತೇನೆ, ಇಷ್ಟು ದಿನದವರೆಗೆ ನಿನ್ನ ಜೊತೆಯಲ್ಲಿಯೇ ಇದ್ದು ನೀ ಹೇಳಿದಾಗ ಕೇಳಿ ನಿನ್ನ ತಾಳಕ್ಕೆ ಕುಣಿದವ ನಾನು. ಹಾಗಂತ ಅದು ಯಾಕೆ? ಯಾಕೆ ನನಗೆ ನೀನು ಬೇಕು ಎಂಬ ಕಾರಣಕ್ಕಾಗಿ ಅಲ್ಲ, ಹೆಣ್ಣು ಬೇಕು ಎಂಬ ಕಾರಣಕ್ಕಾಗಿ ನಾನು ಆ ರೀತಿಯಾಗಿದ್ದದ್ದು ಅಲ್ಲವೇ ಅಲ್ಲ. ನನಗೆ ಹೆಣ್ಣು ಬೇಕು ಎಂಬ ಕಾರಣಕ್ಕಾಗಿ ಅಲ್ಲ, ನನಗೊಮ್ಮೆ ಹೆಣ್ಣೆ ಬೇಕು ಅನ್ನುವುದೇ ಸತ್ಯ ಅಂತ ಆದ್ರೆ ದಿನಕ್ಕೆ ನೂರು ನೂರು ಹೆಣ್ಣು ಮಕ್ಕಳನ್ನ ನಾನು ಪಡೆದೇನು. ಹಾಗಂತ ನನಗೆ ಬೇಕಾದದ್ದು ಹೆಣ್ಣಲ್ಲವೇ? ಹೆಣ್ಣಲ್ಲ, ನನಗೆ ಕಲ್ಯಾಣಗಿರಿಯ ಮಣ್ಣು ಬೇಕಿತ್ತು. ಮಾತ್ರ ಅಲ್ಲ, ಇಲ್ಲಿಯ ಸರ್ವಾಧಿಕಾರಿ ನಾನಾಗಬೇಕು, ಇಲ್ಲಿದ್ದವರೆಲ್ಲ ನಾ ಹೇಳ್ದನ್ನ ಕೇಳಿಕೊಂಡು ಬಿದ್ದಿರಬೇಕು ಎಂಬ ಕಾರಣಕ್ಕಾಗಿ ಈ ರೀತಿಯಾಗಿ ನಾಟಕ ಆಡಿದವನಿದ್ದೇನೆ. ಎಲ್ಲ ಹೇಮ ಮಾತ್ರ ಅಲ್ಲ, ಆವತ್ತು ನಿರಂಜನನ ತಂಗಿಯ ಶೀಲವನ್ನ ಕೆಡಿಸಬೇಕು ಎನ್ನುವುದಾಗಿ ನೀ ಹೇಳಿದ ಕಾಲಕ್ಕೆ ಏನು ಗೊತ್ತಿಲ್ಲದಿದ್ದವನ ಹಾಗೆ, ಒಬ್ಬ ಹೆಡ್ಡನ ಹಾಗೆ, ಒಬ್ಬ ಸಾಮಾನ್ಯದವನ ಹಾಗೆ ವರ್ತಿಸಿದೆ. ಮಾತ್ರ ಅಲ್ಲ, ನಿರಂಜನ ನಿನ್ನ ಕೆನ್ನೆಗೆ ಹೊಡೆದ ಕಾಲಕ್ಕೆ ನನ್ನ ಕೈಯಿಂದ ಏನು ಆಗದಿದ್ದವನ ಹಾಗೆ, ಸಾಮಾನ್ಯದವನ ಹಾಗೆ ಮೂಲೆಗೆ ಹೋಗಿ ಕುಳಿತೆ. ಅದು ಯಾಕೆ ಗೊತ್ತೇನೆ? ಅದು ಕೂಡ ನನ್ನ ನಾಟಕ. ನಮಗೆ ಬೇಕಾದದ್ದು ಅದೇ. ನಿರಂಜನನ ಕೈಯಿಂದಲೇ ನಿನ್ನ ಕೆನ್ನೆಗೆ ಪೆಟ್ಟು ಬೀಳಬೇಕು ಎನ್ನುವುದು ನನ್ನ ಉದ್ದೇಶ ಆಗಿತ್ತು. ಮಾತ್ರ ಅಲ್ಲವೇ? ಮಾತ್ರ ಅಲ್ಲ, ಒಬ್ಬ ಹೆಡ್ಡನಾಗಿ ವರ್ತಿಸಿದೆ. ಯಾಕೆ ಗೊತ್ತೇನೆ? ನೀನು ಭಾವಿಸಬೇಕು, ಈ ರುದ್ರಭೂಷಣ ಒಬ್ಬ ಸಾಮಾನ್ಯದ ಹೆಡ್ಡ, ಇವನನ್ನು ನಾನು ಮದುವೆ ಆದೆ ಅಂತ ಆದ್ರೆ ನಾ ಹೇಳಿದ್ದನ್ನ ಕೇಳಿಕೊಂಡು ಬಿದ್ದಿರ್ತಾನೆ ಎನ್ನುವ ಹಾಗೆ ಭಾವಿಸಿ ನನ್ನನ್ನು ನೀನು ಮದುವೆ ಆಗಬೇಕು. ಮದುವೆ ಆದೆ ಅಂತಾದ್ರೆ ಆಮೇಲೆ ನಿನ್ನ ಜುಟ್ಟನ್ನ ಹಿಡಿದು ಆಟ ಆಡಿಸಬೇಕು, ಆಟ ಆಡಿಸಬೇಕು ಎನ್ನುವುದಾಗಿ ಯೋಚನೆ ಮಾಡಿದೆ. ಆದರೆ ಇವತ್ತು ನೀನು ನನ್ನ ಬದುಕಿನಲ್ಲಿ ಆಟವಾಗಿ ಬರ್ತಾ ಇದ್ದೀಯೋ, ನನ್ನನ್ನು ಆಟ ಆಡಿಸುವುದಕ್ಕಾಗಿ ಮುಂದಾಗ್ತಾ ಇದೆಯಾ? ಏನೇ, ಆ ನಿರಂಜನನ ತಂಗಿಯನ್ನು ನಾನು ಮದುವೆ ಆಗ್ಬೇಕಾ? ಆಗುತ್ತೇನೆ, ಆಗುತ್ತೇನೆ. ಹಾಗಂತ ಅದು ನಿನಗೆ ಭಯಪಟ್ಟಲ್ವೇ? ನಿನಗೆ ಹೆದರಿಯಲ್ಲ. ಆಕೆಯನ್ನೇ ಮದುವೆ ಆಗುವುದರ ಮೂಲಕವಾಗಿ ನಿನ್ನ ಮತ್ತೆ ನಿರಂಜನನ ಬದುಕನ್ನ ಸರ್ವನಾಶ ಮಾಡ್ತೇನೆ. ಮಾತ್ರ ಅಲ್ಲ, ಇವತ್ತು ಸೇನಾ ಪದವಿಯನ್ನು ಕಸಿದುಕೊಂಡವಳಿದ್ದೀಯ.
ಹಕ್ಕ
ಅದರ ಅಗತ್ಯ ಈ ರುದ್ರಭೂಷಣ ಇಲ್ಲ. ನೀನು ಭಾವಿಸಿರಬಹುದು, ಪದವಿಯನ್ನು ಕಳೆದುಕೊಂಡಂತ ರುದ್ರಭೂಷಣ ಎಲ್ಲೋ ಹೋಗುತ್ತಾನೆ, ಹೇಗೋ ಬದುಕ್ತಾನೆ ಎನ್ನುವುದಾಗಿ ಭಾವಿಸಿರಬಹುದು. ಸಾಧ್ಯ ಇಲ್ಲ, ಸಾಧ್ಯವೇ ಇಲ್ಲ. ಈ ರುದ್ರಭೂಷಣ ಎಲ್ಲಿಯೂ ಹೋಗುವುದಿಲ್ಲ. ಇಲ್ಲೇ ಇರ್ತೇನೆ, ಇಲ್ಲೇ ಇರ್ತೇನೆ. ಅದರ ಅರ್ಥ ನನಗೆ ಮತ್ತೆ ಇಲ್ಲಿ ಬದುಕಲಿಕ್ಕಾಗುವುದಿಲ್ಲ ಅಂತಲ್ಲ, ಬೇರೆ ಎಲ್ಲಿಯೂ ಜಾಗ ಇಲ್ಲ ಅಂತಲ್ಲ. ಎಲ್ಲಿ ಬೇಕಾದ್ರೆ, ಹೇಗೆ ಬೇಕಾದ್ರೂ, ಯಾವಾಗ ಬೇಕಾದ್ರೂ ನಾನು ಬದುಕಿ ತೋರಿಸಿ ಏನು. ಹಾಗಂತ ಹೋಗುವುದಿಲ್ಲ, ಇಲ್ಲೇ ಇರ್ತೇನೆ. ಯಾಕೆ ಗೊತ್ತೇನೆ ಹೇಮಾ, ನಿನಗೆ ಈ ರುದ್ರಭೂಷಣನ ಒಂದು ಮುಖ ಮಾತ್ರ ಗೊತ್ತು, ಮತ್ತೊಂದು ಮುಖ ಏನು ಅಂತ ಗೊತ್ತಿಲ್ಲ. ಈ ರುದ್ರಭೂಷಣ ಒಲಿದರೆ ಮಾತ್ರ ರುದ್ರಭೂಷಣ, ಒಮ್ಮೆ ಒಲಿದೆ ಅಂತಾದ್ರೆ ಪ್ರಳಯ ಕಾಲದ ರುದ್ರನಾಗಭೂಷಣ ನಾನಾಗುವವನಿದ್ದೇನೆ. ಹೇಮಾ, ಇಲ್ಲೇ ಇರುವುದರ ತನ್ಮೂಲಕವಾಗಿ ನಿನ್ನ ಬದುಕನ್ನು ನಾನು ಛಿದ್ರ ಮಾಡ್ತೇನೆ. ಮಾತ್ರ ಅಲ್ಲ, ನೀನೇ ಓಡೋಡಿ ಬಂದು ನನ್ನ ಪಾದದಡಿಯಲ್ಲಿ ಬಿದ್ದು ನಿನ್ನ ಕಣ್ಣೀರಿಂದಲೇ ನನ್ನ ಪಾದವನ್ನು ತೊಳೆಯುವ ಹಾಗೆ ಮಾಡಲಿಲ್ಲ. ನಾನು ರುದ್ರಭೂಷಣ ಸುಳ್ಳು, ನಾನು ರುದ್ರಭೂಷಣ ಸುಳ್ಳು, ನಾನು ರುದ್ರಭೂಷಣ ಸುಳ್ಳು. ನೆನಪಿಟ್ಟುಕೋ ಹೇಮಮಾಲಿನಿ. ಈಗ ಇವತ್ತಿನಿಂದ ನಿನ್ನ ಬದುಕಿಗೆ ಅಂಟಿದ ಶನಿ ರುದ್ರಭೂಷಣ, ನಿನ್ನ ಬದುಕಿನ ಸರ್ವನಾಶ ಅದು ನನ್ನಿಂದಲೇ. ನೋಡ್ತಾ ಇರು, ನೋಡ್ತಾ ಇರು, ನೋಡ್ತಾ ಇರು. ಹೇಮಾ, ನಾನು ರುದ್ರಭೂಷಣನೇ, ನಾನೇ ಬೇರೆ. ಇವತ್ತಿನಿಂದ ನಿನ್ನ ಬದುಕಿಗೆ ನಾನೇ ಹೇಮ, ನಾನೇ ಯಮ. ನಿನ್ನ ಬದುಕಿಗೆ ಪಾಶ ಹಾಕುತ್ತೇನೆ, ನಿನ್ನ ಬದುಕನ್ನು ಸರ್ವ ನಾಶ ಮಾಡ್ತೇನೆ. ನೆನ್ಪಿಟ್ಕೋ, ನೆನಪಿಟ್ಕೋ, ನೆನಪಿಟ್ಕೋ.